ಮೇಡಮ್, ನಾನು ಆಕ್ಚುಲಿ ಅನ್ಕೊಂಡಿರ್ಲಿಲ್ಲ 50 ದಿನ ಅಂತೂ ಮಿನಿಮಮ್ ಇರ್ತಿದ್ರಿ ಅಂತ ಅನ್ಕೊಂಡಿದ್ದೆ, ಬಟ್ ತುಂಬಾ ಬೇಗ ಬಂದ್ಬಿಟ್ರಿ.
ನಾನು 100 ದಿನ, 112 ದಿನ, ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಅಂದ್ಕೊಂಡೇ ಹೋದೆ. ಬಟ್ ಅದೇ ಹೇಳ್ತಾರಲ್ಲ, ವೋಟಿಂಗು ಬಹುಶಃ ನಮ್ಮ ಕನ್ನಡ ಜನತೆಗೆ ನಾನು ಇದ್ದಿದ್ದ ರೀತಿ, ಮಾತಾಡಿದ ರೀತಿ ಇಷ್ಟ ಆಗ್ಲಿಲ್ವೇನೋ ಅಂತ. ಬಟ್ ಅದು ನಿಜ ಅಲ್ಲ. ನನಗನ್ಸುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾದ ರೀತಿ ನೀತಿಯೇ ಬೇರೆ. ಆ ರೀತಿ ನೀತಿ ಬಹುಶಃ ಇವಳಿಗೆ ಕಷ್ಟ ಆಗ್ಬೋದು ಅಂತ ಅವರೇ ಮನಸ್ಸು ಮಾಡಿ ನನ್ನ ಮನಸ್ಸಿನ ಅರ್ಥವನ್ನು ತಿಳ್ಕೊಂಡು ಹೊರಗಡೆ ಕರ್ಕೊಂಬಿಟ್ರೇನೋ ಅಂತ ಅನ್ಸುತ್ತೆ.
ನೀವು 3 ವಾರಕ್ಕೆ ಹೊರಗಡೆ ಬಂದಿರಬಹುದು, ಆದರೆ ಒಂದು ಗೌರವ ಡಿಗ್ನಿಟಿಯಿಂದ ಹೊರಗಡೆ ಬಂದಿರುವಂಥದ್ದು. ಸಾಕಷ್ಟು ಜನ ನಿಮ್ಮನ್ನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ನೀವು ಆಡಿದಂತಹ ರೀತಿಗೆ, ನಡೆದುಕೊಂಡಂತಹ ವರ್ತನೆಗೆ, ಜೊತೆಗೆ ನಿಮ್ಮ ಬಿಹೇವಿಯರ್ ಒಟ್ಟಾರೆಯಾಗಿ ತುಂಬಾ ಜನರಿಗೆ ಇಷ್ಟ ಆಗಿರುವಂಥದ್ದು.
ಹೌದು, ನನಗೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ತಕ್ಷಣ ಇದ್ದಿದ್ದು ಅದೊಂದೇ ಕ್ವೆಶನ್. ಅಂದರೆ ನಮ್ಗೆ ಅಲ್ಲಿ ಏನು ರಾತ್ರಿ ಹಗಲು ವ್ಯತ್ಯಾಸಗಳೇ ಗೊತ್ತಾಗಲ್ಲ, ಎಷ್ಟೊತ್ತು ಅನ್ನೋದು ಟೈಮ್ ಗೊತ್ತಾಗಲ್ಲ. ಅಂಥ ಟೈಮಲ್ಲಿ ಹೊರಗಡೆ ಪ್ರಪಂಚದಲ್ಲಿ ನಾವು ಹೇಗೆ ಕಾಣಲ್ಪಡ್ತಿದ್ವಿ ಅನ್ನೋದೇ ಗೊತ್ತಾಗಲ್ಲ. ಸೊ ನಾನು ನಾನಾಗೇ ಇದ್ದೆ. ನಂಗೆ ಎಲ್ಲಿ ಮಾತಾಡಬೇಕು ಅನಿಸ್ತೋ ಅಲ್ಲಿ ಮಾತಾಡಿದ್ದೀನಿ, ಎಲ್ಲಿ ನಗಬೇಕು ಅನ್ನಿಸ್ತೋ ಅಲ್ಲಿ ನಕ್ಕಿದ್ದೀನಿ, ಎಲ್ಲಿ ಅಳಬೇಕು ಅನ್ನಿಸ್ತೋ ಅತ್ತಿದ್ದೀನಿ. ಎಲ್ಲವನ್ನ ಸ್ಪಾಂಟೇನಿಯಸ್, ಅಂದರೆ ಯಾವುದನ್ನು ಪ್ಲ್ಯಾನ್ ಮಾಡದೆ, ನಾಟಕ ಮಾಡದೆ ಮಾಡಿದ್ದೀನಿ. ಬಟ್ ಅದು ಎಷ್ಟು ಜನಗಳಿಗೆ ತಲುಪಿದೆ, ಹೇಗೆ ಕಂಡಿದ್ದೀನಿ. ಕೆಲವೊಂದು ಸತಿ ಬುದ್ಧಿವಾದಗಳು ಕಿಚ್ಚ ಸುದೀಪ್ ಸರ್ ಹೇಳಿದಾಗ ನಾನು ಮಾಡ್ತಿರೋದು ಸರಿಯಾಗಿದೆಯಾ, ತಪ್ಪಾಗಿದೆಯಾ, ಸರಿಯಾಗಿ ಹೋಗ್ತಿದ್ಯಾ ಇಲ್ವಾ ಅನ್ನೋ ಅಷ್ಟು ಅನುಮಾನಗಳು ಕಾಡ್ತಿತ್ತು. ಆ ಕ್ಷಣದಲ್ಲಿ ನನಗೇನೇನು ಅನ್ನಿಸ್ತೋ ಅದನ್ನೆಲ್ಲ ಯಾವುದೇ ಪ್ಲ್ಯಾನಿಂಗ್ ಇಲ್ಲದೆ, ಸ್ಟ್ರಾಟಜಿ ಇಲ್ಲದೆ, ಸ್ಕ್ರಿಪ್ಟಿಂಗ್ಸ್ ಇಲ್ಲದೆ ಮಾಡಿದ್ದೀನಿ. ಆದರೆ ಹೊರಗಡೆ ಬಂದ ತಕ್ಷಣ ನಂಗೆ ಖುಷಿಯಾದ ವಿಷಯ, ನಾನು ಕೇಳಿದಿಷ್ಟೇ ಪ್ರಶ್ನೆ, ಹೇಗೆ ರಿಸೀವ್ ಮಾಡಿದ್ದಾರೆ ನನ್ನ ಜನಗಳು ಅಂತ. ಇದ್ದಿದ್ದು ತುಂಬ ಕಡಿಮೆ ದಿನಗಳು, 3 ವಾರಗಳಲ್ಲಿ 2 ವಾರ ಜಂಟಿಯಾಗಿ ನಾನೇನು ಅನ್ನೋದನ್ನು ನಾನು ಆಡೋಕ್ಕೂ ಆಗಲಿಲ್ಲ, ತೋರ್ಸೋಕ್ಕೂ ಆಗಲಿಲ್ಲ. ಇನ್ನು ಮೂರನೇ ವಾರದಲ್ಲಿ ಇದ್ದಿದ್ದು ಒಂದೇ ಟಾಸ್ಕ್ ಮೇಲೆ ನನ್ನ ವ್ಯಕ್ತಿತ್ವ ಏನು ಅನ್ನೋದು ಜನಗಳಿಗೆ ಅರ್ಥ ಆಗಲ್ಲ. ಸೊ ಬೇರೆ ಏನೇನು ಅನ್ಕೊಂಡಿರ್ತಾರೋ ಅನ್ನೋ ಭಯದಿಂದ ಹೊರಗಡೆ ಬಂದರೆ. ಆದರೆ ಪದ್ಮ, ನಿಜ ಎಷ್ಟು ಸಂತೋಷ ಆಯಿತು ಅಂದರೆ, ಇದು ಸುಮ್ಮನೆ ಹೇಳ್ತಾ ಇರೋದಲ್ಲ, ನನಗೆ ನಿಜವಾಗ್ಲೂ ಅಬ್ಬಾ ನಾನೇನು ಅನ್ನೋದನ್ನ ನನ್ನವರು ಅಷ್ಟೇ ಪರಿಪಕ್ವವಾಗಿ ಪರ್ಫೆಕ್ಟಾಗಿ ನೋಡಿ, ಅದಕ್ಕಿಂತ ಹೆಚ್ಚಾಗಿ ಹೊಗಳಿಕೆಗಳು. ಅಂದರೆ ನಾನು ಇನ್ನೂ ಪೂರ್ತಿಯಾಗಿ ಸೋಷಿಯಲ್ ಮೀಡಿಯಾ ಒಳಗಡೆ ಹೋಗಿಲ್ಲ, ಯಾಕಂದರೆ ನಂಗೆ ಆರಾಮಾಗಿ ಕುತ್ಕೊಂಡು ಒಂದೊಂದು ಮೆಸೇಜ್ ಓದಬೇಕು, ಒಂದೊಂದು ಕಾಮೆಂಟ್ಸ್ ಓದಬೇಕು ಅಂತ. ಬಟ್ ಒಂದಷ್ಟು ನನಗೆ ವಾಟ್ಸಪ್ ಮಾಡ್ತಿದ್ರಲ್ಲ, ಇದು ನಿನ್ನ ಬಗ್ಗೆ ಹೇಳಿರೋದು, ಇದು ನಿನ್ನ ಬಗ್ಗೆ ಹೇಳಿರೋದು, ನಿಜವಾಗ್ಲೂ ಓವರ್ವೆಲ್ಮ್ಡ್ ಅಂತಾರಲ್ಲ, ಹೃದಯ ತುಂಬಿ ಬಂತು. ಅಬ್ಬಾ, ನಾನು ಹೇಗೆ ಹೋಗಿದ್ನೋ ಅದಕ್ಕಿಂತ ಹೆಚ್ಚು ಆದರದಿಂದ ನನ್ನ ಹೊರಗಡೆ ಕರ್ಕೊಂಡಿದ್ದಾರೆ, ಅದಕ್ಕಿಂತ ಹೆಚ್ಚು ಪ್ರೀತಿಯನ್ನು ಕೊಟ್ಟು ಕರ್ಕೊಂಡಿದ್ದಾರೆ ಅನ್ನಿಸ್ತು. ಅದಕ್ಕೆ ಯಾವಾಗಲೂ ನಾನು ಚಿರಋಣಿಯಾಗಿರ್ತೀನಿ.